ನೀವು ಯೋಚನೆ ಮಾಡಿ, ನಿಮ್ಮ ಫ್ಯಾಮಿಲಿ ಜೊತೆ ನೀವು ಒಂದು ಟ್ರಿಪ್ಗೆ ಹೋಗ್ತಾ ಇದ್ದೀರಾ, ತುಂಬ ಎಲ್ಲ ಖುಷಿ ಖುಷಿಯಾಗಿ ನೀವು ಏರ್ಪೋರ್ಟಿಗೆ ರೀಚ್ ಆಗ್ತೀರಾ. ಮತ್ತು ಏರ್ಪೋರ್ಟಲ್ಲಿ ನೀವು ಚೆಕ್ ಇನ್ ಮಾಡ್ತಾ ಇರಬೇಕಾದ್ರೆ ನಿಮಗೆ ಗೊತ್ತಾಗುತ್ತೆ Carry On ಲಗೇಜಲ್ಲಿ ವೆಯ್ಟ್ ಜಾಸ್ತಿ ಇದೆ, ನೀವು Carry On ಸೂಟ್ ಕೇಸನ್ನು ಸರಿಯಾಗಿ ಪ್ಯಾಕ್ ಮಾಡಿಲ್ಲ ಅಂತ. ನಿಮ್ಮ ಟ್ರಿಪ್ಪು ಸ್ಟಾರ್ಟ್ ಆಗೋ ಮೊದಲೇ ನಿಮಗೆ ಟೆನ್ಷನ್ ಸ್ಟಾರ್ಟ್ ಆಗುತ್ತೆ. ಸೊ ಈ ರೀತಿಯ ಟೆನ್ಷನ್ ನಿಮಗೆ ಬರಬಾರ್ದು ಅಂದರೆ ಈ ವಿಡಿಯೋನ ಕೊನೆ ತನಕ ನೋಡಿ. ಭಾರತದಲ್ಲಿ ಸುಮಾರು ಮೂರು ಲಕ್ಷ ಜನ ಪ್ರತಿದಿನ ಟ್ರಾವೆಲ್ ಮಾಡ್ತಾರೆ. ಅದರಲ್ಲಿ ನಲವತ್ತು ಪರ್ಸೆಂಟ್ ಜನರಿಗೆ Carry On ಲಗೇಜಲ್ಲಿ ಪ್ರಾಬ್ಲಮ್ ಇರುತ್ತೆ. ಒಂದು ಓವರ್ ವೆಯ್ಟ್ ಆಗಿರುತ್ತೆ, ಇಲ್ಲ ಓವರ್ ಪ್ಯಾಕ್ ಮಾಡಿರ್ತಾರೆ, ಅಥವಾ ಪ್ಯಾಕ್ ಮಾಡದೇ ಇರೋವಂಥ ಐಟಮನ್ನು ಅವರು Carry On ಲಗೇಜಲ್ಲಿ ಹಾಕಿರ್ತಾರೆ. ಸೊ ಈ ರೀತಿಯ ತಪ್ಪುಗಳನ್ನು ನೀವು ಮಾಡಬಾರ್ದಂದರೆ ಈ ವಿಡಿಯೋನ ಕೊನೆ ತನಕ ನೋಡಿ. ಮೊದಲನೇ ಪಾಯಿಂಟು, ಒಂದು ಬ್ಯಾಗ್ Carry On ಬ್ಯಾಗು ನಿಮ್ಮದು ಒಂದೇ ಬ್ಯಾಗ್ ಇರಬೇಕು. ಮೊದಲು ಏನು ಮಾಡ್ತಿದ್ದೆ ಅಂದರೆ Carry On bag suitcase ಒಂದು ಇರ್ತಿತ್ತು. ಆಮೇಲೆ ಲೇಡೀಸ್ ಅವರು ಎಸ್ಪೆಷಲಿ ಅವ್ರದ್ದು ಹ್ಯಾಂಡ್ ಬ್ಯಾಗ್ ಇರ್ತಿತ್ತು. ಅದರಲ್ಲೂ ಒಂದು ಮೂರು ನಾಲ್ಕು ಕೆ ಜಿ ಹೋಗ್ತಾಯಿತ್ತು. ನಾವು ಅಷ್ಟೇ ಲ್ಯಾಪ್ಟಾಪನ್ನು ಸಪ್ರೇಟಾಗಿ ಇಟ್ಕೊಂಡ್ಬಿಡ್ತಿದ್ವಿ. ಸೊ ನಮ್ಮದೊಂದು Carry On ಸೂಟ್ ಕೇಸ್ ಸಪ್ರೇಟಾಗಿರ್ತಿತ್ತು. ಇವಾಗ ಏನು ಮಾಡ್ತಾರೆ, ನಿಮ್ಮ ಹತ್ರ ಎಷ್ಟು ಬ್ಯಾಗ್ ಇದೆಯೋ ಅದನ್ನು ಬ್ಯಾಗ್ ನಂಬರನ್ನು ಒಂದು ಎರಡು ಮೂರು ಅಂತ ಕೌಂಟ್ ಮಾಡ್ತಾರೆ. ಅದರ ಮೂರು ಬ್ಯಾಗ್ನ ವೆಯ್ಟನ್ನು ಚೆಕ್ ಮಾಡ್ತಾರೆ. ಅದರ ವೆಯ್ಟ್ ಸೆವೆನ್ ಕೆ ಜಿಸ್ಗಿಂತ ಜಾಸ್ತಿ ಇದ್ದರೆ ನಿಮಗೆ ಎಕ್ಸೆಸ್ ಬ್ಯಾಗೇಜ್ ಡೈರೆಕ್ಟಾಗಿ ಚಾರ್ಜ್ ಮಾಡ್ತಾರೆ. ಇಲ್ಲ ನಿಮ್ಗೆ ಏನು ಹೇಳ್ತಾರೆ, ಅದನ್ನು ನೀವು ಚೆಕ್ ಇನ್ ಮಾಡಿ ಅಂತ ಹೇಳ್ತಾರೆ. ಚೆಕ್ ಇನ್ ಮಾಡೋಕ್ಕಾಗಲ್ಲ ಅಂತಂದರೆ ಎಲ್ಲ ಒಂದು ಸೂಟ್ ಕೇಸಲ್ಲಿ ಹಾಕಿ ಅಂತಾರೆ. ಅದು ಆಗಲ್ಲ ಅಂದರೆ ನಿಮಗೆ ಎಕ್ಸ್ಟ್ರಾ ಲಗೇಜ್ ಖಂಡಿತವಾಗ್ಲೂ ಚಾರ್ಜ್ ಮಾಡ್ತಾರೆ. ಎಕ್ಸ್ಟ್ರಾ ಎಕ್ಸೆಸ್ ಬ್ಯಾಗೇಜ್ ಖಂಡಿತವಾಗ್ಲೂ ಚಾರ್ಜ್ ಮಾಡ್ತಾರೆ. ಮತ್ತು ವೆಯ್ಟ್ ಜಾಸ್ತಿ ಇದೆ ಅಂತೂ ಖಂಡಿತವಾಗ್ಲೂ ಚಾರ್ಜ್ ಮಾಡೇ ಮಾಡ್ತಾರೆ. ಸೊ ಇವಾಗ ತುಂಬ ಸ್ಟ್ರಿಕ್ಟ್ ಆಗಿದ್ದಾರೆ Carry On ಲಗೇಜಲ್ಲಿ. ನೀವು Carry On ಲಗೇಜಲ್ಲಿ ಬರೀ ಏಳು ಕೆ ಜಿ ಇರಬೇಕು, ಅದಕ್ಕಿಂತ ಜಾಸ್ತಿ ಇರಬಾರ್ದು. ಮತ್ತು ಒಂದೇ ಬ್ಯಾಗ್ ಇರಬೇಕು. ಮತ್ತು ನಿಮ್ಮ ಸೀಟ್ ಅಡಿಗೆ ಆ ಸೂಟ್ ಕೇಸನ್ನು ಇಡೋಂಗೆ ಆ ಸೈಜ್ ಸೂಟ್ ಕೇಸ್ನ ಸೈಜ್ ಇರಬೇಕು. ಇಲ್ಲ ನಮ್ಮ ಫ್ಲೈಟ್ ಒಳಗಡೆ ಕ್ಯಾಬಿನ್ ಇರುತ್ತೆ ಮೇಲ್ಗಡೆ, ಆ ಕ್ಯಾಬಿನ್ ಒಳಗಡೆ ಆ ಸೂಟ್ ಕೇಸ್ ಹೋಗೋಂಗಿರಬೇಕು. ಇದಕ್ಕಿಂತ ದೊಡ್ಡದಾಗಿದ್ದರೆ ನಿಮ್ಮ ಸೂಟ್ ಕೇಸ್ಗೆ ಎಕ್ಸೆಸ್ ಬ್ಯಾಗೇಜ್ ಖಂಡಿತವಾಗ್ಲೂ ಕೊಡಬೇಕಾಗತ್ತೆ. ನಾಲ್ಕು ಜನರದ್ದು ಸೂಟ್ ಕೇಸ್, ಇವಾಗ ನಾಲ್ಕು ಜನ ಫ್ಯಾಮಿಲಿ ಮೆಂಬರ್ಸ್ ಹೋಗ್ತಾ ಇದ್ದಾರೆ, ನಾಲ್ಕು ಜನರ ಸೂಟ್ ಕೇಸು ಎಕ್ಸೆಸ್ ಬ್ಯಾಗೇಜ್ ಇದೆ ಅಂದರೆ ನೀವೇ ಯೋಚನೆ ಮಾಡಿ ಎಷ್ಟು ಖರ್ಚಾಗುತ್ತೆ ಅಂತ. ಸೊ ಹುಷಾರಾಗಿ ನೀವು ನಿಮ್ಮ Carry On ಸೂಟ್ ಕೇಸನ್ನು ಪ್ಯಾಕ್ ಮಾಡಿ. ನೀವು ಸೂಟ್ ಕೇಸನ್ನು ಯಾವ ರೀತಿ ಪ್ಯಾಕ್ ಮಾಡಬೇಕು ಅಂತ ನಿಮಗೆ ಇನ್ನೂ ಸರಿಯಾಗಿ ಗೊತ್ತಿಲ್ಲ ಅಂತ ಅಂದರೆ ನಾನು ಡೀಟೇಲ್ ಆಗಿರುವಂಥ ಒಂದು ವೀಡಿಯೋ ಮಾಡಿದ್ದೀನಿ. ಚೆಕ್ ಇನ್ ಸೂಟ್ ಕೇಸ್ ಅಂದರೆ ಏನು, Carry On ಸೂಟ್ ಕೇಸ್ ಅಂದರೆ ಏನು, ಯಾವ ರೀತಿ ಪ್ಯಾಕ್ ಮಾಡಬೇಕು, ಯಾವ ರೀತಿ ನಿಮ್ಮ ಲಗೇಜನ್ನು ನೀವು ಡಿಸ್ಟ್ರಿಬ್ಯೂಟ್ ಮಾಡಿರಬೇಕು, ಎಲ್ಲ ಡೀಟೇಲಾಗಿ ತಿಳಿಸಿದ್ದೀನಿ. ಅದನ್ನ ನೀವು ಹೋಗಿ ನೋಡಿ, ಆಮೇಲೆ ಈ ವಿಡಿಯೋನ ಕಂಟಿನ್ಯೂ ಮಾಡ್ಬೋದು. ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿದ್ದೀನಿ, ಐ ಬಟನಲ್ಲೂ ವೀಡಿಯೋನ ಕೊಟ್ಟಿದ್ದೀನಿ. ಎರಡನೇದೇನೆಂದರೆ, ಇವಾಗ ತುಂಬ ಜನ ಮೆಡಿಸಿನ್ಸನ್ನು ತೊಗೊಂಡು ಹೋಗ್ತಾ ಇದ್ದಾರೆ ಫ್ಲೈಟಲ್ಲಿ. ಅದನ್ನು ನೀವು ಕ್ಯಾರಿ ಆನಲ್ಲೇ ಇಟ್ಕೊಳ್ಳಿ, ಅದು ತುಂಬ ಒಳ್ಳೆಯದು. ಕ್ಯಾರಿ ಆನಲ್ಲಿ ಇಟ್ಕೊಂಡಾಗ ನಿಮ್ಮ ಡಾಕ್ಟರ್ ಕೊಟ್ಟಿರೋಂಥ ಪ್ರಿಸ್ಕ್ರಿಪ್ಷನ್ ಏನಿದೆ ಅದನ್ನು ನೀವು ಅದ್ರ ಜೊತೆ ಇಟ್ಕೊಳ್ಳಿ. ಎಸ್ಪೆಷಲಿ ಹೆವಿ ಮೆಡಿಸಿನ್ಸ್ ಇರಬೇಕಾದ್ರೆ ನಿಮಗೆ ಅದು ತೊಂದರೆ ಆಗುವಂಥ ಚಾನ್ಸಸ್ ಇರುತ್ತೆ ಸೆಕ್ಯೂರಿಟಿಯಲ್ಲಿ. ಸೊ ಆ ರೀತಿಯ ತೊಂದರೆಗೆ ನೀವು ಒಳಗಾಗಬಾರ್ದು ಅಂದರೆ ನಿಮ್ಮ ಡಾಕ್ಟರ್ ಕೊಟ್ಟಿರುವಂಥ ಪ್ರಿಸ್ಕ್ರಿಪ್ಷನ್ ಏನಿದೆ ಅದರ ಫೋಟೋ ಇಟ್ಕೊಳ್ಳಿ, ಇಲ್ಲಾಂದರೆ ಅದರ ಒರಿಜಿನಲ್ ಡಾಕ್ಯುಮೆಂಟನ್ನು ನಿಮ್ಮ ಸೂಟ್ ಕೇಸಲ್ಲಿ ಮೆಡಿಸಿನ್ ಜೊತೆ ಇಟ್ಕೊಳ್ಳಿ. ಸೆಕ್ಯೂರಿಟಿ ಅವರು ಕೇಳಿದಾಗ ಅದನ್ನು ತೋರಿಸಿದ್ರೆ ನಿಮಗೆ ಯಾವುದೇ ರೀತಿಯ ತೊಂದರೆ ಬರಲ್ಲ.
ಮೂರನೇದೇನೆಂದರೆ ನಿಮ್ಮ ಪವರ್ ಬ್ಯಾಂಕ್ಸ್. ಇವಾಗ ಇಪ್ಪತ್ತು ಸಾವಿರ ಎಮ್ ಎ ಎಚ್ಗಿಂತನೂ ಜಾಸ್ತಿ ಇರುವಂಥ ಪವರ್ ಬ್ಯಾಂಕ್ಸ್ಗಳು ಬರ್ತಾ ಇದ್ದಾವೆ. ಸೊ ಕೆಲವರು ಅದನ್ನು ತಗೊಂಡು ಹೋಗ್ತಾ ಇದ್ದಾರೆ. ಟ್ವೆಂಟಿ ತೌಸಂಡ್ ಎಮ್ ಎ ಎಚ್ಗಿಂತ ಜಾಸ್ತಿ ಇರೋ ಪವರ್ ಬ್ಯಾಂಕ್ಸನ್ನ ಡೈರೆಕ್ಟಾಗಿ ಅಲೋ ಮಾಡಲ್ಲ. ಇನ್ನು ಕೆಲವ್ರು ಏನು ಮಾಡ್ತಾರೆ ಅಂದರೆ ಎರಡೆರಡು ಮೂರು ಮೂರು ಪವರ್ ಬ್ಯಾಂಕ್ಸನ್ನು ಇಟ್ಕೊತಾರೆ. ಟೆನ್ ತೌಸಂಡ್ ಇದ್ದೇ ಮೂರು ಪವರ್ ಬ್ಯಾಂಕ್ ಇಟ್ಕೊಂಡ್ರಿ ಅಂತಂದರೆ ವೇಟು ಜಾಸ್ತಿ ಆಗುತ್ತೆ, ಅದ್ರ ಜೊತೆ ನಿಮ್ಮ ಲಿಮಿಟು ಕ್ರಾಸ್ ಮಾಡ್ತೀರಾ ನೀವು. ಬರೀ twenty thousand M A H ನೀವು ಮ್ಯಾಕ್ಸಿಮಮ್ ತೊಗೊಂಡೋಗ್ಬೋದು. ನೀವು ಮೂರು power bank ten ten thousand ತೊಗೊಂಡಿದ್ದೀರಾ ಅಂತಂದರೆ ಅದು ಟ್ವೆಂಟಿ ತೌಸಂಡ್ ಎಕ್ಸೀಡ್ ಆಗುತ್ತೆ. ಸೊ ಪವರ್ ಬ್ಯಾಂಕನ್ನು ನೀವು Carry On ಸೂಟ್ ಕೇಸಲ್ಲೇ ಇಟ್ಕೊಬೇಕು, ಮತ್ತು ನೀವು ಚೆಕ್ ಇನ್ ಸೂಟ್ ಕೇಸಲ್ಲಿ ಹಾಕೋಂಗಿಲ್ಲ. ಮತ್ತು twenty thousand M A H ಒಳಗಡೆ ನಿಮ್ಮ ಪವರ್ ಬ್ಯಾಂಕ್ ಇರಬೇಕು. ಇದನ್ನ ನೀವು ನೆನ್ಪಿಟ್ಕೊಳ್ಳಿ. ಪವರ್ ಬ್ಯಾಂಕ್ ಬಗ್ಗೆ ತುಂಬ ಜನ ಮಿಸ್ಟೇಕ್ ಮಾಡ್ತಾರೆ. ಏನಂದರೆ ಚೆಕ್ ಇನ್ ಸೂಟ್ ಕೇಸಲ್ಲಿ ಹಾಕ್ಬಿಡ್ತಾರೆ, ಭಾರ ಇದೆ ನನಗೆ ತೊಗೊಂಡೋಗೋಕ್ಕಾಗಲ್ಲ ಅಂತ. ಸೊ ನಿಮಗೆ ಗೊತ್ತಿರಬೇಕು, ಪವರ್ ಬ್ಯಾಂಕು Carry On suit ಕೇಸಲ್ಲೇ ಇಡಬೇಕು. ಇಲ್ಲಿ ಪವರ್ ಬ್ಯಾಂಕ್ ಆಗಿರ್ಬೋದು, ಚಾರ್ಜಸ್ ಆಗಿರ್ಬೋದು, ಯಾವುದ್ರಲ್ಲಿ ಬ್ಯಾಟ್ರಿ ಇದನ್ನೆಲ್ಲ ನೀವು ಕ್ಯಾರಿ ಆನಲ್ಲೇ ಇಡಬೇಕಾಗುತ್ತೆ. ನಾಲ್ಕನೇ ಪಾಯಿಂಟ್ ಏನಂತಂದರೆ ಭಾರತದಲ್ಲಿ ಸಿಗುವಂಥ ಸಾವನೀರ್ ಐಟಮ್ಸು ಅಥವಾ ಪೂಜಾ ಸಾಮಗ್ರಿಗಳು ಇಂಥದ್ದೆಲ್ಲ ಇರ್ತವೆ. ಅದೇ ನೀವು ಹೊರ ದೇಶಕ್ಕೆ ಅದನ್ನ ಗಿಫ್ಟಾಗಿ ತೊಗೊಂಡು ಹೋಗ್ತಾ ಇದ್ದೀರೋ ಅಥವಾ ಕೀ ಚೈನಾಗಿ ತೊಗೊಂಡು ಹೋಗ್ತಾ ಇದ್ದೀರೋ, ಅದು ಇವಾಗ ನೀವು ಅಮೃತ್ಸರಕ್ಕೆ ಹೋದರೆ ಅಲ್ಲಿ ಕಡ ಸಿಗುತ್ತೆ, ಆಮೇಲೆ ನೀವು ಕೇದಾರನಾಥ ಅಥವಾ ವಾರಣಾಸಿಗೆ ಹೋದರೆ ತ್ರಿಶೂಲ ಸಿಗುತ್ತೆ. ಈ ರೀತಿಯ ಶಾರ್ಪ್ ಆಗಿರುವಂಥ ಐಟಮ್ಸ್ಗಳು ಇಂಡ್ಯಾದಲ್ಲೇನೋ ಅಲೋ ಮಾಡ್ತಾರೆ, ನೀವು ಕೀ ಚೈನಾಗಿ ಇಟ್ಕೊಂಡಿದ್ದೀರೋ ಆ ರೀತಿ ಇಟ್ಕೊಂಡಿದ್ದೀರೋ ಅಂತ ಅಲೋ ಮಾಡ್ತಾರೆ. ನೀವು ಹೊರ ದೇಶಕ್ಕೆ ಹೋದಾಗ ಅದನ್ನು ಥ್ರೆಟ್ಟಾಗಿ ಕನ್ಸಿಡರ್ ಮಾಡ್ತಾರೆ, ಅದನ್ನು ಡಿಸ್ಕಾರ್ಡ್ ಮಾಡಬೇಕಾಗತ್ತೆ. ಸೊ ನಿಮ್ಮ ಸಾವನೀರು, ನಿಮ್ಮ ಗಿಫ್ಟ್ಸು ಅದರಲ್ಲಿ ಯಾವ ರೀತಿಯ ಐಟಮ್ಸ್ಗಳಿದ್ದಾವೆ ಅಂತ ನೀವು ಸ್ವಲ್ಪ ಸೇಫ್ ಸೇಫಾಗಿ ಸೆಲೆಕ್ಟ್ ಮಾಡಿ. ಯಾವುದೇ ರೀತಿಯ ಸೆಕ್ಯೂರಿಟಿಯವರು ನಿಮಗೆ ಪ್ರಶ್ನೆ ಮಾಡೋ ರೀತಿಯ ಪ್ರಾಡಕ್ಟ್ಸ್ಗಳನ್ನು ನೀವು ಗಿಫ್ಟಾಗಿ ತೊಗೊಂಡು ಹೋಗಬೇಡಿ. ನಿಮ್ಮ ಸೂಟ್ ಕೇಸನ್ನು ಏರ್ಪೋರ್ಟಲ್ಲಿ ಓಪನ್ ಮಾಡಬೇಕಾಗಿ ಬರಲ್ಲ. ಅದೇ ನೀವು ಸೂಟ್ ಕೇಸ್ ಚೆನ್ನಾಗಿ ಪ್ಯಾಕ್ ಮಾಡಿಲ್ಲ ಅಂತಂದರೆ ಎಲ್ಲರೂ ನೋಡ್ತಾರೆ, ಆವಾಗ ತುಂಬ ಅಸಹ್ಯ ಅನಿಸುತ್ತೆ. ಸೊ ಈ ರೀತಿಯ ತೊಂದರೆಗೆ ನೀವು ಖಂಡಿತ ಒಳಗಾಗೋದು ಬೇಡ ಅಂತ ಅಂದರೆ ಈ ಪ್ರಿಕಾಷನ್ಸನ್ನು ನೀವು ಖಂಡಿತವಾಗ್ಲೂ ತೊಗೊಬೇಕಾಗುತ್ತೆ. ಮತ್ತೊಂದು ಮಿಸ್ಟೇಕ್ ಎಸ್ಪೆಷಲಿ ಭಾರತೀಯರು ಮಾಡೋದು ತಪ್ಪೇನೆಂದರೆ ಈ ಲಿಕ್ವಿಡ್ ಪದಾರ್ಥಗಳು, ದ್ರವ ಪದಾರ್ಥ, ಕನ್ನಡದ ಶಬ್ದ ಬಂತು ನನಗೆ ತಲೆಯಲ್ಲಿ. ಸೊ ದ್ರವ ಪದಾರ್ಥಗಳನ್ನು, ಲಿಕ್ವಿಡ್ ಐಟಮ್ಸನ್ನು ನಾವು ಹಂಡ್ರೆಡ್ ಎಮ್ ಎಲ್ಗಿಂತ ಜಾಸ್ತಿ ನಮ್ಮ Carry On ಸೂಟ್ ಕೇಸಲ್ಲಿ ತೊಗೊಳೋಂಗಿಲ್ಲ. Carry On ಸೂಟ್ ಕೇಸಲ್ಲಿ ಹಂಡ್ರೆಡ್ ಎಮ್ ಎಲ್ಗಿಂತ ಜಾಸ್ತಿ ಯಾವುದೇ ರೀತಿಯ ಆಯ್ ಲಿಕ್ವಿಡ್ ಐಟಮ್ಸನ್ನು ನಾವು ತೊಗೊಳೋಂಗಿಲ್ಲ. ಎಸ್ಪೆಷಲಿ ನಾವು ತೆಂಗಿನೆಣ್ಣೆನೋ ತುಪ್ಪನೋ ಅಥವಾ ಉಪ್ಪಿನಕಾಯೋ ಇದನ್ನೆಲ್ಲ ತೊಗೊಂಡೋಗ್ತೀವಿ. ಆದರೆ ಇದನ್ನೆಲ್ಲ ಲಿಕ್ವಿಡಾಗೆ ಕನ್ಸಿಡರ್ ಮಾಡ್ತಾರೆ. ನೀವು ಲಿಕ್ವಿಡ್ ಆಗಿರೋಂಥ ಐಟಮ್ಸನ್ನು ನೀವು ಪ್ಯಾಕ್ ಮಾಡ್ತೀರಂತಂದರೆ ನೀವು ಚೆಕ್ಕಿನಲ್ಲಿ ಹಾಕ್ಬೋದು. ಹಾಗೆ ನೀವು ಇಂಟರ್ನ್ಯಾಷನಲ್ ಫ್ಲೈಟಲ್ಲಿ ಹೋಗ್ತಾ ಇದ್ದೀರ ಅಂತಂದರೆ ಈ ಲಿಕ್ವಿಡ್ಸನ್ನು ಕೂಡ ಕೆಲವು ಕಂಟ್ರಿಲಿ ಅಲೌಡ್ ಮಾಡಲ್ಲ. ಸೊ ಆ ಕ ಯಾವ್ಯಾವ ಕಂಟ್ರಿಗೆ ನೀವು ಹೋಗ್ತಾ ಇದ್ದೀರೋ, ಯಾವ ಕಂಟ್ರಿಗೆ ನೀವು ಹೋಗ್ತಾ ಇದ್ದೀರೋ ಆ ಕಂಟ್ರಿಲಿ ಯಾವ್ಯಾವ ರೂಲ್ಸ್ ಇದೆ ಅಂತ ನೀವು ಖಂಡಿತವಾಗಿ ಚೆಕ್ ಮಾಡ್ಕೊಳ್ಳಿ. ಎಸ್ಪೆಷಲಿ ಇಂಡಿಯನ್ ಮಸಾಲೆಗಳಿಗೆ ತುಂಬ ರಿಸ್ಟ್ರಿಕ್ಷನ್ಗಳಿದ್ದಾವೆ ಹೊರ ದೇಶಗಳಲ್ಲಿ. ಸೊ ಹುಷಾರಾಗಿ ನೀವು ಲಿಕ್ವಿಡ್ ಐಟಮ್ಸನ್ನು ಪ್ಯಾಕ್ ಮಾಡ್ಕೊಳ್ಳಿ. ಹಾಗೆ ಇವಾಗ ಕೆಲವರು ತುಂಬ ಕ್ಯಾಶ್ ಇಟ್ಕೊಂಡಿರ್ತಾರೆ, ತುಂಬ ಗೋಲ್ಡ್ ಇಟ್ಕೊಂಡಿರ್ತಾರೆ ತಮ್ಮ Carry On ಲಗೇಜಲ್ಲಿ. ಅದಕ್ಕೂ ಒಂದು ಲಿಮಿಟ್ ಇದೆ. ನೀವು ಬೇಕಾದಷ್ಟು ಹಣ ಕ್ಯಾಶನ್ನು ನೀವು ಸೂಟ್ಕೇಸಲ್ಲಿ ಇಟ್ಕೊಳ್ಳೋಂಗಿಲ್ಲ, ಬೇಕಾದಷ್ಟು ನೀವು ಚಿನ್ನದ ವಜ್ರ ವೈಡೂರ್ಯಗಳನ್ನು ನೀವು ಇಟ್ಕೊಳ್ಳೋಂಗಿಲ್ಲ. ಅದಕ್ಕೊಂದು ಲಿಮಿಟ್ ಇದೆ. ನೀವು ಕ್ಯಾಶ್ ತಗೊಂಡು ಹೋಗ್ತಾ ಇದ್ದೀರ ಅಂದರೆ ಭಾರತದಲ್ಲಿ ಮ್ಯಾಕ್ಸಿಮಮ್ ನೀವು up to three thousand dollars ತನಕ ತೊಗೊಂಡೋಗ್ಬೋದು ಕ್ಯಾಶು. ಅದಕ್ಕಿಂತ ಜಾಸ್ತಿ ವ್ಯಾಲ್ಯೂ ಇರುವಂಥ ಕ್ಯಾಶನ್ನು ನೀವು ತೊಗೊಂಡೋಗಂಗಿಲ್ಲ. ಗೋಲ್ಡ್ಗೂ ಲಿಮಿಟ್ ಇದೆ. ಸೊ ಗಂಡಸರು ಇಪ್ಪತ್ತು ಗ್ರಾಮ್ ಗೋಲ್ಡನ್ನು ನಾವು ಹಾಕ್ಕೊಂಡು ಹೋಗ್ಬೋದು, ಮತ್ತು ಹೆಂಗಸರು ನಲ್ವತ್ತು ಗ್ರಾಮ್ ತನಕ ಗೋಲ್ಡನ್ನು ತೊಗೊಂಡು ಹೋಗ್ಬೋದು. ಹಾಗೆ ನೀವು ಪರ್ಚೇಸ್ ಮಾಡಿರೋಂಥ ಅಥವಾ ಈ ಲಿಮಿಟ್ಗಿಂತ ಜಾಸ್ತಿ ಗೋಲ್ಡನ್ನು ನೀವು ತೊಗೊಂಡು ಹೋಗ್ತಾ ಇದ್ದೀರಂತಂದರೆ ಆ ಪರ್ಚೇಸ್ ರಿಸಿಪ್ಟ್ ಏನಿದೆ ಅದನ್ನು ನೀವು ಇಟ್ಕೊಬೇಕಾಗತ್ತೆ. ಯಾಕಂದರೆ ಕಸ್ಟಮ್ಸಲ್ಲಿ ನಿಮಗೆ ಅದನ್ನು ಡಿಕ್ಲೇರ್ ಮಾಡಬೇಕಾಗತ್ತೆ. ನೀವು ಡಿಕ್ಲೇರ್ ಮಾಡಿಲ್ಲ ಅಂತಂದರೆ ಆಮೇಲೆ ಅವರು ಪ್ರಶ್ನೆ ಮಾಡ್ತಾರೆ, ನಿಮಗೆ ತೊಂದರೆ, ನೀವು ತೊಂದರೆಗೆ ಒಳಗಾಗ್ಬೋದು. ಸೊ ನೀವು ಗೋಲ್ಡನ್ನು ಕೂಡ ಲಿಮಿಟಲ್ಲೇ ತೊಗೊಂಡು ಹೋಗಬೇಕಾಗತ್ತೆ. ಸೊ ತುಂಬ ಜಾಸ್ತಿ ಗೋಲ್ಡನ್ನು ನೀವು ಕ್ಯಾರಿ ಮಾಡೋಂಗಿಲ್ಲ. ಇನ್ನೊಂದು ಮುಖ್ಯವಾದ ವಿಷಯ ಏನಂತಂದರೆ ಕನೆಕ್ಟಿಂಗ್ ಫ್ಲೈಟ್. ಇದರಲ್ಲಿ ಒಂದು ಟ್ರ್ಯಾಪ್ ಇರುತ್ತೆ. ಏನಂತಂದರೆ ಇವಾಗ ಇಮ್ಯಾಜಿನ್ ಮಾಡಿ, ಒಬ್ಬರು ಫ್ಲೈಟು ಇಂಡಿಯಾದಿಂದ ಯು ಎಸ್ಸಿಗೆ ತೊಗೊಂಡಿದ್ದಾರೆ, ಆದರೆ ಅದು ವಯಾ ದುಬೈಗೆ ಹೋಗ್ತಾ ಇದೆ. ಅವ್ರು ಏನು ಮಾಡ್ತಾರೆ ಅಂದರೆ ಡೆಲ್ಲಿಲಿ ಫ್ಲೈಟ್ ತೊಗೊತಾ ಇದ್ದಾರೆ, ಡೆಲ್ಲಿಲಿ ಅವರಿಗೆ ಡ್ಯೂಟಿ ಫ್ರೀ ಆಲ್ಕೋಹಾಲ್ ಸಿಗ್ತಾದೆ ಅಂತೇಳಿ ತೊಗೊಂಡ್ಬಿಡ್ತಾರೆ, ಯು ಎಸ್ ಎಲ್ಲೂ ಏನೂ ತೊಂದರೆ ಇಲ್ಲ ಅಂತ. ಆದರೆ ದುಬೈಯಲ್ಲಿ ರೀಚ್ ಆಗ್ತಾ ಇರಬೇಕಾದ್ರೆ ಅವ್ರದ್ದು Carry On ರೂಲ್ಸ್ ಬೇರೆ ಇದೆ. ಅವರು ಆ ಲಿಕ್ವಿಡನ್ನು ಕನ್ಫಿಸ್ಕೇಟ್ ಮಾಡ್ಕೊಂಡ್ಬಿಡ್ತಾರೆ. ಅಲ್ಲಿ ರೂಲ್ಸ್ ಬೇರೆ ಥರ ಇದೆ. ಯು ಎಸ್ ರೂಲ್ಸ್ ಅಪ್ಲೈ ಆಗಲ್ಲ, ಇಂಡಿಯಾ ರೂಲ್ಸ್ ಅಪ್ಲೈ ಆಗಲ್ಲ. ಸೊ ಈ ರೀತಿಯ ಟ್ರ್ಯಾಪ್ಗಳು ಬರುತ್ತೆ. ಹಾಗೆ ನೀವು ಯುರೋಪಿಗೆ ಹೋಗ್ತಾ ಇದ್ದೀರ ಅಂತಂದರೆ ಯುರೋಪಲ್ಲಿ ಲಿಕ್ವಿಡ್ ರೂಲ್ಸು ತುಂಬಾ ಸ್ಟ್ರಿಕ್ಟಾಗಿದ್ದಾವೆ. ಸೊ ಅಲ್ಲಿ ನೀವು ಇನ್ನೂ ಕೇರ್ಫುಲ್ ಆಗಿರಬೇಕಾಗತ್ತೆ. ಸೊ ನಿಮ್ಮ ಟ್ರಾನ್ಸಿಟ್ ಕಂಟ್ರಿ ಯಾವುದಿದೆ ಅದನ್ನು ನೀವು ನೆನಪಲ್ಲಿ ಇಟ್ಕೊಂಡು ಆ ಕಂಟ್ರಿದು ರೂಲ್ಸು ಏನೆಲ್ಲ ಇದೆ ಅಂತ ನಾವು ಚೆಕ್ ಮಾಡ್ಕೊಬೇಕಾಗತ್ತೆ. ಇದು ತುಂಬ ಟ್ರಾವೆಲ್ ಮಾಡಿದವರು ಈ ಮಿಸ್ಟೇಕನ್ನು ಮಾಡ್ತಾರೆ. ಏನಕ್ಕಂದರೆ ನಮಗೆ ತಲೆಗೆ ಬರೋದೇ ಇಲ್ಲ ನಾವು ಟ್ರಾನ್ಸಿಟ್ ಕಂಟ್ರೀಲಿ ಯಾವ ರೂಲ್ಸ್ ಇದೆ ಅಂತ ನಾವು ಚೆಕ್ ಮಾಡಬೇಕು ಅಂತ. ಸೊ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ಯಾರ್ಯಾರು ಫ್ಲೈಟನ್ನು ತೊಗೊತಾ ಇದ್ದಾರೆ ಅಥವಾ ತೊಗೊಳಕ್ಕಿದ್ದಾರೆ ಅವ್ರಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. ಮತ್ತು ಅವರ Carry On ಲಗೇಜನ್ನು ನೀಟಾಗಿ ಪ್ಯಾಕ್ ಮಾಡೋದಕ್ಕಾಗುತ್ತೆ ಮತ್ತು ಫ್ಲೈಟ್ ಜರ್ನಿ ಸುಲಭವಾಗಿರುತ್ತೆ, ನಿಮಗೆ ಯಾವುದೇ ರೀತಿ ತೊಂದರೆ ಆಗಲ್ಲ. ಇನ್ನು ನಿಮಗೆ ಏನಾದರೂ ಡೌಟ್ಸ್ ಇದೆ ಅದನ್ನು ಕ್ಲಿಯರ್ ಮಾಡಬೇಕಂದ್ರೆ ಡಿಸ್ಕ್ರಿಪ್ಷನ್ನಲ್ಲಿ ಬರೀರಿ. ಹಾಗೆ ನಿಮಗೆ ಇನ್ನೂ ಬೇರೆ ಡೌಟ್ಸ್ ಎಲ್ಲ ಇದೆ ಅಂತಂದರೆ ಉಳಿದಿರೋ ವೀಡಿಯೋಸನ್ನು ಚೆಕ್ ಮಾಡಿ. ಫ್ಲೈಟನ್ನು ಯಾವ ರೀತಿ ತೊಗೊಳೋದು, ಯಾವ ರೀತಿ ಪ್ಯಾಕ್ ಮಾಡೋದು, ಇದಕ್ಕೆ ಏನು ಬೇಕಾಗಿರೋಂಥ ಟಿಪ್ಸು, ಯಾವ ರೀತಿ ಡ್ರೆಸ್ ಮಾಡಬೇಕು, ಇದ್ರ ಬಗ್ಗೆ ಎಲ್ಲ ತುಂಬ ವೀಡಿಯೋಸನ್ನು ಮಾಡಿದ್ದೀನಿ. ನೀವು ನೋಡಿಲ್ಲ ಅಂತಂದರೆ ಚೆಕ್ ಮಾಡ್ಕೊಳ್ಳಿ. ನಿಮ್ಮ ಫ್ಲೈಟ್ ಜರ್ನಿ ತುಂಬ ಸುಲಭವಾಗಿರುತ್ತೆ. ಮತ್ತು ನಿಮ್ಮ ಸ್ನೇಹಿತರ ಜೊತೆ, ಫ್ಯಾಮಿಲಿ ಮೆಂಬರ್ಸ್ ಜೊತೆ ವೀಡಿಯೋನ ಶೇರ್ ಮಾಡೋಕ್ಕೆ ಮರಿಬೇಡಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನಮಸ್ಕಾರ, ಧನ್ಯವಾದಗಳು, ಶುಭವಾಗಲಿ.